ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗೀತು. ಒಂದು ಕಿಚನ್ ಪ್ರಾಡಕ್ಟನ್ನು ಆನ್ಲೈನಾಗ ಬುಕ್ ಮಾಡ್ಕೊಂಡಿದ್ದೆ ಮೀಶೋದಾಗ. ಸೇಮ್ ಪ್ರಾಡಕ್ಟ ನಾನು ಎರಡನೇ ಸತಿ ಬುಕ್ ಮಾಡಿ ತೊಗೊಂಡೀನಿ. ಒಂದನೇದಂತೂ ಭಾಳ ಮಸ್ತ್ ಇತ್ತು, ಅದನ್ನು ಸ್ವಲ್ಪ ಸೈಜು ಸಣ್ಣದಿತ್ತು, ಹೀಗಾಗಿ ಇನ್ನೊಂದು ದೊಡ್ಡ ಸೈಜಿನ ಬೇಕಿತ್ತು. ಸೊ ಯಾವ ಪ್ರಾಡಕ್ಟ್ ಅಂತ ತೋರಿಸ್ತೀನಿ ನಿಮಗೆ. ಮತ್ತು ಇನ್ನು ಸಿದ್ದುನು ಸ್ವಲ್ಪ ಅವಸರದಾಗಿದ್ದಾರೆ ಬೆಳಗ್ಗೆ ಅವರು ಇನ್ನು ಮಧ್ಯಾಹ್ನ ಮೇಲೆ ಅವ್ರ ಅಕ್ಕನ ಕಡೆಗೆ ಹೋಗಬೇಕು ಅನ್ನಕತ್ತಿದ್ದ. ಹೀಗಾಗಿ ನಾನು ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ ಅಂದ್ರೆ ಅವನಿಗೆ ಇದು ಇರಲಿಲ್ಲ. ಸೊ ಅವ್ನು ಏನಾದರೂ ಒಂದು ಪ್ರಾಡಕ್ಟ್ ಬಂತು ಅಂದ್ರೆ ಅವನ್ನ ಬಿಚ್ಚಬೇಕು, ಅವನ್ನ ಓಪನ್ ಮಾಡಬೇಕು, ಅವನ್ನ ತೋರಿಸ್ಬೇಕು. ಸೊ ಹೀಗಾಗಿ ಜಸ್ಟ್ ಬಂತಿದ್ದು, ಹೀಗಾಗಿ ಓಪನ್ ಮಾಡಿ ತೋರ್ಸಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಇದು 30ನೇ ತಾರೀಕಿಗೆ ಬರಬೇಕಿತ್ತು, 2 ದಿನ ಲೇಟ್ ಆಯ್ತು. ಸೊ ಏನು ಪ್ರಾಡಕ್ಟು ಅಂತ ತೋರಿಸ್ತೀನಿ ನೋಡಿರಿ. ಒಂದು ನಾನು ಸ್ಟೀಲ್ ಹಾಟ್ ಬಾಕ್ಸ್ ಥರ ಹಾಟ್ ಬಾಕ್ಸನ್ನು ನಾನು ಬುಕ್ ಮಾಡ್ಕೊಂಡಿದ್ದೆ. ಇದು ಸೈಜ್ನೊಳಗೆ ಸ್ವಲ್ಪ ದೊಡ್ಡದು ಬೇಕಾಗಿತ್ತು ನನಗೆ. ಇನ್ನು ಆ್ಯಕ್ಚುಲಿ ಬಂದು ನನ್ನ ಫ್ರೆಂಡ್ ಸೇಮ್ ಪ್ರಾಡಕ್ಟನ್ನು ತಗೊಂಡಿದ್ಲಕ್ಕಿ ಒಂದು ವರ್ಷದ ಹಿಂದೆ ಏನೋ, ಅದು ನನಗೆ ಭಾಳ ಲೈಕ್ ಆಗಿತ್ತು ಮತ್ತು ಸೈಜೂ ದೊಡ್ಡದಿತ್ತು, ಅದೇ ಸೈಜು ನನಗೆ ಬೇಕಾಗಿತ್ತು. ಸೊ ಹೀಗಾಗಿ ಇವಾಗ ಸ್ವಲ್ಪ ಆಫರ್ ನಡೆಯಕತ್ತಿದ್ವು ಅಂಥೇಳಿ ಇಬ್ಬರು ಮತ್ತೊಂದೊಂದು, ಅವಳಿಗೂ ಒಂದು ಬೇಕು ಅಂತ ಅವಳು ಬುಕ್ ಮಾಡ್ಕೊಂಡ್ಳು, ಮತ್ತು ನನಗೂ ಒಂದು ಬೇಕು ಅಂತಂದು ಹೇಳಿ ಇಬ್ಬರು ಒಂದು ಸೇಮ್ ಪ್ರಾಡಕ್ಟನ್ನು ಬುಕ್ ಮಾಡ್ಕೊಂಡಿದ್ವಿ. ಸ್ವಲ್ಪ ನನಗೆ ದೊಡ್ಡ ಸೈಜ್ ಬೇಕಿತ್ತು, ಹೀಗಾಗಿ ಇನ್ನೇನು ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಪ್ರಾಡಕ್ಟು. ಆದರೆ ಇನ್ನು ಒಂದು ಹೇಳ್ಬೇಕಂತಂದ್ರೆ ಅಕ್ಕಿ ಏನು ಫಸ್ಟ್ ತೊಗೊಂಡಿದ್ದಲ್ಲ ಅದು ಒಂದು ಸ್ವಲ್ಪ ದೊಡ್ಡದಿತ್ತು. ಇಬ್ಬರಿಗೂ ಈ ಸತಿ ಸ್ವಲ್ಪ ಸೈಜ್ನೊಳಗನ ನಾವು ಸೇಮ್ ಸೈಜನ್ನು ಹಾಕಿದ್ವಿ, ಬಟ್ ಅವ್ರದ್ದು ಏನೋ ಗೊತ್ತಿಲ್ಲ, ಒಟ್ಟು ಸೈಜ್ ಸ್ವಲ್ಪ ಸಣ್ಣ ಬಂತು. ಇದು ಸೇಮ್ 5500 ml ಅಂತದು. ಸೊ ಆ್ಯಕ್ಚುಲಿ ಇದು ಬಂದು ಸೈಜ್ ಬಂದು ಅದು ದೊಡ್ಡದಿತ್ತು ಫಸ್ಟಿಗೆ ಬಂದಿತ್ತು. ಈ ಸತಿ ಇಬ್ಬರಿಗೂ ಸೇಮ್ ಇದೇ ಥರ ಬಂದವು ನೋಡಿರಿ. ಕೆಲವೊಂದು ಸತಿ ನಾವು ಪ್ರಾಡಕ್ಟ್ ಹೆಂಗೆ ಆಗ್ತಾವೆ ಅಂದ್ರೆ ಹೆಚ್ಚು ಕಡಿಮೆ ಸಣ್ಣವು ಹಿಂಗೆ ಬಂದೇ ಬರ್ತಾವೆ, ಏನೂ ಮಾಡೋಕ್ಕಾಗಲ್ಲ. ನಾವು ಎಷ್ಟು ಅದೇ ಥರ ಬೇಕು ಅಂತ ನಾವು ಭರವಸೆ ಇಟ್ಕೊಂಡು ಬುಕ್ ಮಾಡ್ಕೊಂಡಿದ್ವಿ, ಖರೆ ಅಂದ್ರೆ ಅದೇ ಥರ ಬರ್ತೈತಿ ಅಂತಂದು ಹೇಳಿ. ರೇಟೂ ಸ್ವಲ್ಪ ಅವಾಗ ಹೆಚ್ಚು ಕಡಿಮೆ ಆಗಿತ್ತು, ಬಟ್ ಸೈಜು ಅದೇ ಸೈಜ ಬರ್ಬೋದು ಅಂದ್ಕೊಂಡು ನಾವಿಬ್ಬರು ಸೇಮ್ ಮಾಡ್ಕೊಂಡ್ವಿ. ಸೇಮ್ ಇಬ್ಬರಿಗೂ ಈ ಸತಿ ಮೋಸನ ಆಯ್ತು ನೋಡಿರಿ, ಸೈಜ ಸಣ್ಣ ಬಂದ್ಬಿಟ್ಟಾವ, ಅದ್ರ ಕ್ವಾಲಿಟಿ ಎಲ್ಲ ಓಕೆ ಐತಿ. ಸೇಮ್ 5500 ml ಅಕ್ಕಿದು ದೊಡ್ಡದೈತಿ, ಈ ಸತಿ ಇಬ್ಬರದು ಸಣ್ಣದು ಬಂದ್ಬಿಟ್ಟೈತಿ. ಕೆಲವೊಂದು ಸತಿ ಹಂಗೆ ಮೋಸ ಆಗ್ತದೆ ನೋಡ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ.
ಯಾ ಫ್ಯಾಕ್ಟ್ರಿಯಿಂದನೇ ಸೈಜ್ನಾಗ ಮಿಸ್ಟೇಕ್ ಆಗ್ತೈತೋ ಏನಾಗ್ತೈತೋ ಏನೂ ಗೊತ್ತಿಲ್ಲ. ಆದರೆ ಕ್ವಾಲಿಟಿ ಮಾತ್ರ ಸೂಪರ್ ಐತಿ, ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಸೈಜ್ ನೋಡೋಕೆ ಸಣ್ಣದು ಬಂದೈತಿ, ಇರಲಿ ಬಿಡು ಅಂತಂದು ಮತ್ತೆ ತೊಗೊಂಡ್ವಿ. ಬಂದುಬಿಟ್ಟಿತ್ತಲ್ಲ, ಮತ್ತು ಇನ್ನೇನು ರಿಟರ್ನ್ ಕಳ್ಸೋದು ಅದು ಇದು ಅಂದ್ರೆ ಸುಮ್ಮನೆ ದೊಡ್ಡ ಪ್ರೊಸೆಸ್ ಆಗ್ತೈತಲ್ಲ ರೀ ಅದು. ಹೀಗಾಗಿ ಅದ್ರೊಳಗೆ ಬೇಡ ಅಂತಂದು ಹೇಳಿ ನಾವಿಬ್ಬರು ಇಟ್ಕೊಂಡ್ವಿ. ಸೊ ಅವ್ರದ್ದು ಸ್ವಲ್ಪ ಮೊದಲಿಗೆ ಬಂದಿತ್ತು, ನನಗಿಂತ ಮೊದಲು ಅವಳು ಬುಕ್ ಮಾಡ್ಕೊಂಡಿದ್ಲು, ಆಮೇಲೆ ನಂದು ಅಂತ. ಸೊ ಆಮೇಲೆ ನೋಡಿದಾಗ ನಮ್ದು ಇಬ್ರದ್ದು ಈ ಸತಿ ಹಿಂಗಾತು ಅಂದ್ಕೊಂಡು ಇರಲಿ ಬಿಡು ಅಂದ್ರೆ ನಮಗಾದ್ರೆ ಪ್ರಾಡಕ್ಟ್ ಏನೈತಲ್ಲ ರೀ, ಅದು ಬಾಕ್ಸ್ ಭಾಳ ಅಂದ್ರೆ ಭಾಳ ಲೈಕ್ ಆಗಿದ್ದು ಇಬ್ಬರಿಗೂ. ಸೊ ಹೀಗಾಗಿ ಅದು ಒಂದು ನಮ್ಮ ಸಿದ್ದುನು ಓಪನ್ ಮಾಡಿ ತೋರಿಸಿದ ನೋಡಿರಿ, ಇಷ್ಟ ಆಯ್ತು. ಬಟ್ ಸೈಜ್ ಏನೂ ಮಾಡೋಕ್ಕಾಗಂಗಿಲ್ಲ. ಇನ್ನು ಅದಾದಮೇಲೆ ಇನ್ನು ಸ್ನಾನ ಗೀನ ಮುಗಿಸ್ಕೊಂಡು ನಾನು ಸ್ವಲ್ಪ ಲೇಟಾಗೇ ಸ್ನಾನ ಮಾಡಿದೆ, ಯಾಕಂದ್ರೆ ಹುಷಾರಿರ್ಲಿಲ್ಲ ರೀ ನಿನ್ನೆ ಅಂದ್ರೆ ಭಾಳನೇ ಸುಸ್ತಾಗಿತ್ತು, ಸ್ವಲ್ಪ ಲೇಟಾಗೇ ಎದ್ದಿದ್ದೆ ಇವತ್ತು. ಸೊ ಪಾಡ್ಯದ ಪೂಜೆ ಎಲ್ಲ ಎಲ್ಲ ಮುಗಿಸ್ಕೊಂಡು ಇನ್ನು ಧೀರಜ ಮತ್ತು ಸಿದ್ದು ಅವ್ರ ಅಕ್ಕನ ಮನೆಗೆ ಹೋಗ್ಬೇಕಂತ ಅವ್ರದ್ದು ಒಂದು ಸ್ವಲ್ಪ ಗಡ್ಬಡಿ ನಡೆದಿತ್ತು. ಮತ್ತು ಬೆಳಗಿನ ತಿಂಡಿ ಪೂಜೆ ಅದು ಮುಗಿಸ್ಕೋಬೇಕಲ್ರಿ, ಹೀಗಾಗಿ ಅದ್ರದ್ದು ಒಳಗೆ ನಾನು ಒಂದು ಸ್ವಲ್ಪ ಬ್ಯುಸಿ ಇದ್ದೆ. ಇನ್ನೇನು ಬೆಳಗ್ಗೆಯಿಂದ ಸ್ವಲ್ಪ ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ನಾನು ಮತ್ತೆ ಮಧ್ಯಾಹ್ನ ಲಕ್ಷ್ಮೀ ಪೂಜೆದೆಲ್ಲ ಇಳಿಸಿದ್ರಾತು ಅಂತಂದು ಹೇಳಿ ಅಂದ್ಕೊಂಡು ಬೆಳಗ್ಗೆ ಪೂಜೆದು ಒಂದು ಸ್ವಲ್ಪ ನೈವೇದ್ಯಕ್ಕೆ ಹಣ್ಣು ಹಾಲು ಏನಾದರೂ ಇದ್ದರೆ ಇಷ್ಟ ನೈವೇದ್ಯ ಮಾಡಿಬಿಡ್ತೀನಿ. ಇನ್ನು ಇವರು ಇಬ್ಬರು ಹೋಗ್ತಾರಂತಂದು ನಾನು ಅಡುಗೆದೇನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ ಇವತ್ತು. ಹೀಗಾಗಿ ಸಿಂಪಲ್ಲಾಗಿ ಪಾಡ್ಯದ ಪೂಜೆ ಮುಗಿಸಿಕತ್ತೀನಿ ನೋಡಿರಿ. ಇನ್ನು ಒಂದೊಂದು ಕಡೆಗೆ ಒಂದೊಂದು ಥರ ಈ ಪಾಡ್ಯದ ಪೂಜೆ ಮಾಡ್ತಾರೆ ರೀ. ನಾನು ಏನಿಲ್ಲ, ಲಕ್ಷ್ಮೀ ಪೂಜೆ ಇರ್ತೈತಲ್ಲ, ಸ್ವಲ್ಪ ಬೆಳಗ್ಗೆ ಅದು ಪೂಜೆ ಮಾಡಿಬಿಟ್ಟು ಆಮೇಲೆ ಒಂದು ಸ್ವಲ್ಪ ಉತ್ತರ ಪೂಜೆ ಮಾಡಿಕೊಂಡು ಕಳಸಾನ ಅಲ್ಲಾಡಿಸ್ಬಿಟ್ಟು ದೇವ್ರ ಪೂಜೆ ಅದು ಎಲ್ಲ ಮಾಡಿರ್ತೀವಲ್ಲ, ಮತ್ತೊಂದು ಸತಿ ಪೂಜೆ ಮಾಡಿ ನಾನು ಇಷ್ಟ ಮಾಡ್ತೀನಿ. ಇದ್ರ ಜೊತೆಗೇ ನಾನು ಸ್ವಲ್ಪ ಸಗಣಿ ಇಟ್ಟು ಪೂಜೆ ಮಾಡ್ತಿರ್ತೀನಿ ಪ್ರತಿ ವರ್ಷ. ಈ ವರ್ಷ ಎಲ್ಲಿ ಹುಡುಕಿದ್ರು ನಂಗೆ ಸಮೀಪದೊಳಗೆ ಸಿಗಲೇ ಇಲ್ಲ ರೀ ಸಗಣಿ. ಸೊ ಹೀಗಾಗಿ ನಾನು ಬಿಟ್ಟೆ. ಇಲ್ಲ ಅಂದರೆ ಒಂದು ಪ್ಲೇಟ್ನೊಳಗೆ ಸಗಣಿ ಇಟ್ಟು, ನಮ್ಮ ಕಡೆಗೆಲ್ಲ ಹೆಂಗೆ ಮಾಡ್ತಾರೆ ಅಂದ್ರೆ ಹಳ್ಳಿ ಕಡೆಗೆ ಸಗಣಿದು ಗುಳ್ಕವನ್ನಿಟ್ಟು ಪೂಜೆ ಮಾಡ್ತಾರೆ. ಮತ್ತು ಗೋವರ್ಧನ ಪೂಜೆ ಅಂತಲೂ ಮಾಡ್ತಾರೆ. ಮತ್ತು ಮೇನಾಗಿ ದನಗಳದ್ದು ಮತ್ತು ಹಕ್ಕಿ ಸಗಣಿ ಇವನ್ನೆಲ್ಲ ಹಳ್ಳಿ ಕಡೆಗೆ ಎಷ್ಟು ಚಂದ ಅನಿಸುತ್ತೆ ನೋಡ್ರಿ. ಬಟ್ ಈ ಕಡೆಗೆ ಹೆಂಗೆ ಮಾಡ್ತಾರಲ್ಲ ಹಂಗೆ ಮಾಡ್ತೀನಿ. ಮತ್ತು ನಂಗೆ ಸಗಣಿ ಸಿಗಲಿಲ್ಲ ಅಂದ್ರೆ ಇಷ್ಟು ಪೂಜೆ ಮಾಡಿ ಕೈ ಬಿಡ್ತೀನಿ. ಇಲ್ಲಾಂದ್ರೆ ಸಗಣಿ ಸಿಕ್ತಂದ್ರೆ ಒಂದು ಸ್ವಲ್ಪ ಅದನ್ನೇ ಇಟ್ಟು ವಿಶೇಷವಾಗಿ ಅದನ್ನು ಪೂಜೆ ಮಾಡ್ತೀನಿ. ಅದು ಒಂದು ಇಷ್ಟು ಮಾಡ್ಕೋತಾ ಬಂದು ನಾನು ಪಾಡ್ಯದ ಪೂಜೆ ಅಂದ್ರೆ. ಸೊ ಅದನ್ನು ಎಲ್ಲ ಮುಗಿಸ್ಕೊಂಡ್ರಾತು ಅಂಥೇಳಿ ನಾನು ಮುಗ್ಸಾಕತ್ತೀನಿ. ಇನ್ನು ಮತ್ತು 3-4 ಗಂಟೆ ಸಂಜೆ ಅಷ್ಟೊತ್ತಿಗೆ ಮತ್ತು ನಾನು ಲಕ್ಷ್ಮೀ ಪೂಜೆನೂ ಇಡಿಸ್ಬೇಕಲ್ರಿ. ಹೀಗಾಗಿ ಸ್ವಲ್ಪ ಏಳೋದೂ ಲೇಟ್ ಆಯ್ತು, ಯಾಕಂದ್ರೆ ನಿನ್ನೆ ಫುಲ್ ಟಯರ್ಡ್ ಆಗಿಬಿಟ್ಟಿದ್ನ ರೀ. ಹೀಗಾಗಿ ಎದ್ದ ಮೇಲೆ ಇದನ್ನೆಲ್ಲ ಮುಗ್ಸೋಷ್ಟೊತ್ತಿಗೆ ಅಂದ್ರೆ ನಂಗೆ ಸ್ವಲ್ಪ ಇನ್ನು ನಾಷ್ಟನೂ ಎಲ್ಲ ರೆಡಿ ಮಾಡಿ ಹುಡುಗರಿಗೆ ನಮ್ಮ ಮನೆಯವ್ರಿಗೆ ಎಲ್ಲ ಕೊಟ್ಟಿದ್ದೆ. ನಾನು ಮತ್ತೆಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ನಾಷ್ಟ ತಿಂದ್ರಾತು ಅಂತಂದು ಹೇಳಿ ಅದನ್ನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಇನ್ನು 2-3 ದಿನಕ್ಕೆ ಜಾಸ್ತಿ ಹೂವು ಬೇಕಂತಂದು ನಾನು ಮೊದಲು ಹೂವನ್ನು ತಂದಿಟ್ಕೊಂಡ್ಬಿಟ್ಟಿದ್ದೆ. ಯಾಕಂದ್ರೆ ಬೆಳಗ್ಗೆ ಎದ್ದು ಸಮೀಪದಂತೂ ಏನೂ ಸಿಗಂಗಿಲ್ಲ ರೀ, ದೂರ ದೂರನೇ ಹೋಗಬೇಕು. ಹೀಗಾಗಿ ಜಾಸ್ತಿ ಏನು ತಂದು ಇಟ್ಕೊಂಡಿರ್ತೀನಲ್ಲ ಅವನ್ನ ಸ್ವಲ್ಪ ನಾನು ಫ್ರಿಜ್ನಾಗ ಸ್ಟೋರ್ ಮಾಡಿ ಇಟ್ಬಿಟ್ಟಿರ್ತೀನಿ. ಹಬ್ಬ ಬಂತು ಅಂದ್ರೆ ಎಕ್ಸ್ಟ್ರಾ ತೊಗೊಂಬರ್ತೀನಿ. ಹೆಚ್ಚಾಗಿ ಇಲ್ಲೇನಂದ್ರೆ ಚೆಂಡು ಹೂವು ಸಿಗ್ತಾವೆ ನಮಗೆ ಸಮೀಪ. ಸೇವಂತಿಗೆ ಹೂವು ಅವು ಎಲ್ಲ ಬೇಕಂದ್ರೆ ಒಂದು ಸ್ವಲ್ಪ ದೂರನೇ ಹೋಗ್ಬೇಕು. ಸೊ ಹೀಗಾಗಿ ಅವನ್ನ ಸ್ವಲ್ಪ ಜಾಸ್ತಿ ತಂದಿಟ್ಕೊಂಡಿದ್ದೆನಲ್ಲ, ಮತ್ತು ಅವನ್ನೆಲ್ಲ ಹೂವೆಲ್ಲ ತೆಗೆದುಬಿಟ್ಟು ನಿನ್ನೆವೆಲ್ಲ ಇದನ್ನು ಮಾಡಿದೆ. ಇನ್ನು ಹೊರಗಡೆ ರಂಗೋಲಿ ಏನೈತಲ್ಲ ರೀ, ಒಂದು 2-3 ದಿನ ನಾನೇನು ತೆಗಿಯಕ್ಕೆ ಹೋಗಂಗಿಲ್ಲ. ಇನ್ನೇನದು ಹೂವಿನವೆಲ್ಲ ನಾನು ಪೊಕ್ಳಿ ಹಾಕಿನಲ್ಲ, ಅವ್ನ ತೆಗಿತೀನಿ.
ನಾಷ್ಟಕ್ಕಂತಂದು ಹೇಳಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ ನೋಡಿರಿ. ಪೂಜೆನೂ ಆಯ್ತು ಮತ್ತು ನಾಷ್ಟನೂ ಆಯ್ತು. ಸ್ವಲ್ಪ ಹಂಗೆ ಕೂತ್ಕೊಂಡಿದ್ದೆ, ನೆಗಡಿ ಭರ್ತಿ ನೆಗಡಿ ಆಗೈತಿ. ಪಾಡ್ಯದ ಪೂಜೆನೂ ಎಲ್ಲ ಮುಗೀತು. ಊರ ಕಡೆಗೆಲ್ಲ ಹೆಂಗೆ ಗುಳ್ಕೊಂಡ್ ಬಿಟ್ಟು ಪೂಜೆ ಮಾಡ್ತಾರಲ್ಲ ಹಂಗೆ <coughs> ಮಾಡಂಗಿಲ್ಲ, ಸಿಂಪಲ್ಲಾಗೇನೆ ಮಾಡಿರ್ತೀನಿ ನಾನು. ಸಗಣಿನೇ ಸಿಗಂಗಿಲ್ಲ ರೀ ಇಲ್ಲೇ, ಏನು ಮಾಡೋಕ್ಕಾಗಂಗಿಲ್ಲ. ಮತ್ತು ಮಷೀನಿಗೆ ಆನ್ ಐತೆ, ಮಷೀನಿಗೆ ಬಟ್ಟೆ ಹಾಕೀನಿ. <coughs> 2 ದಿನದ ಬಟ್ಟೆ ಹಂಗೆ ಇಟ್ಕೊಂಡಿದ್ದೆ, ಮಷೀನಿಗೆ ಹಾಕಿದ್ದೇನೆ ಇಲ್ಲ. ಮತ್ತು ಕೆಲವೊಂದಿಷ್ಟು ಬಟ್ಟೆ ಹಬ್ಬ ಅಂದಮೇಲೆ ಹೊಸವು ಆತು, ಮತ್ತು ಬಿಳಿವೇನಾದರೂ ಇತ್ತು ಅಂದ್ರೆ, ಸಾಕ್ಸ್ ಇದ್ವು ಅಂದ್ರೆ ಅವನ್ನ ಕೈಲಿ ಒಗೆಯಬೇಕಾಕತಿ. ಸೊ ಹೀಗಾಗಿ ನಿನ್ನೆ ಇವತ್ತು ಎಲ್ಲ ಮತ್ತೊಂದು ಸ್ವಲ್ಪ ಕೈಲೇ ತೊಳೆದು ಹಾಕವೆಲ್ಲ ಬಟ್ಟೆ ತೊಳೆದು ಹಾಕಿ ಉಳ್ದಿದ್ವೆಲ್ಲ ಮಷಿನ್ ಆನ್ ಮಾಡಿ ಬಂದೀನಿ. ಶಾವಿಗೆ ಉಪ್ಪಿಟ್ಟು ತಿಂದೆ ನಾನು ಈಗ. ಇನ್ನು ಪಲಾವ್ನು ಒಂದು ಸ್ವಲ್ಪ ಬಾಸುಂದಿ ಪಲಾವ್ ಅಂತೂ ಭಾಳನೇ ಉಳ್ಕೊಂಡತಿನ್ನು. ಸೊ ಅದನ್ನ ತಿಂದ್ರಾತು ಅಂತಂದು ಹೇಳಿ ಸ್ವಲ್ಪ ಕುತ್ಕೊಂಡೆ ನೋಡ್ರಿ ಹಂಗೆ. ಇನ್ನು ಸಿದ್ದು ಮತ್ತು ಧೀರಜ ಅವ್ರ ಅಕ್ಕನ ಮನೆಗೆ ಹೋದ್ರೆ, ಅಂದ್ರೆ ನಮ್ಮ ಭಾವರ ಮನೆಗೆ. ನಾಳೆಲ್ಲ ಇಲ್ಲೆಲ್ಲ ಬಹುಬೀಜ ಮಾಡ್ತಾರಲ್ಲ ರೀ, ಅಣ್ಣ ತಮ್ಮಂದ್ರಿಗೆ ಆರತಿ ಮಾಡ್ತಾರೆ. ಸೊ ಹೀಗಾಗಿ ಹೋದರು ಧೀರಜ ಮತ್ತು ಸಿದ್ದು. ನಾನು ಒಬ್ಬಾಕೆ ಇದೆ. ಸೊ ನಮ್ಮ ಮನೆಯವ್ರು ಹೊರಗಡೆ ಹೋದರು. ಇನ್ನು ಕೆಲಸ ಅಂತೂ ಎಲ್ಲ ಹೆಚ್ಚು ಕಡಿಮೆ ಆಗೈತಿ. ಸ್ವಲ್ಪ ನಾನು ರೆಸ್ಟ್ ಮಾಡಿದ್ರೆ ಆತು ಇವತ್ತು ಅಂತಂದು ಅಂದ್ಕೊಂಡೀನಿ. ಯಾಕಂದ್ರೆ ತಲೆ ಇಷ್ಟು ನೋಯಾಗತ್ತಂದ್ರೆ ಖರೆ ಹೇಳ್ಬೇಕಂದ್ರೆ ಭರ್ತಿ ತಲೆ ನೋಯಾಗತ್ತೆ. ಆಮೇಲೆ ಒಂದು ಸ್ವಲ್ಪ ಇವತ್ತು ರಿಲ್ಯಾಕ್ಸ್ ಅಂತ ಟೈಮ್ ಸಿಗೊಂಡು ತೊಗೊಂಡು ವ್ಲಾಗ್ನೇ ಮಾತಾಡಕತ್ತೀನಿ ನೋಡ್ರಿ. ನಿನ್ನೆಂತೂ ಫುಲ್ ಡೇ ಭಾರಿ ಅವಸರ ಅವಸರ ಆಗ್ಬಿಡ್ತು. ರಂಗೋಲಿ ತೆಗ್ಯಾಕನ ಒಂದು ಸುಮಾರು ಒಂದು 2 ತಾಸು ಫುಲ್ ಎಲ್ಲ ಹೊರಗಿಂದ ಅದು ಹೂವಿಂದೆಲ್ಲ ಇದನ್ನು ಮಾಡಿ ತೆಗೆದು ಹಾಕಕ್ಕಂದ್ರೆ ಅಲ್ಲೇ ಒಂದು 2 ತಾಸು ಹೋತು. ಬೆಳಗ್ಗೆ ಅಡುಗೆ ಪೂಜೆ ಅಂದ್ರೆ ಅದೂ ಲೇಟ್ ಆಗಿಬಿಡ್ತು. ಹೀಗಾಗಿ ಇವತ್ತು ಸ್ವಲ್ಪ ಲೇಟಾಗನೇ ಎದ್ದಿದ್ದೆ ನಾನು. ಮಷಿನ್ ನೋಡಿರಿ, ಅದು ಬಂದಾತು ಮಷಿನ್, ಬಟ್ಟೆ ಒಣಹಾಕ್ಬೇಕಿನ್ನ.
ಇನ್ನು ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರು ಅದೀವಲ್ಲ, ಸೊ ಹಿಂಗೆ ಪಲಾವ್ನು ಐತಿ, ಒಂದು ಸ್ವಲ್ಪ ಬಾಸುಂದಿನೂ ಐತಿ. ನೋಡೋಣ, ಏನರ ಮಾಡ್ಕೊಂಡ್ರೆ ಆಯ್ತು ಅಂತಂದು ಹೇಳಿ ಪೂಜೆ ಅಂತೂ ಹಾಲು ಹಣ್ಣು ನೈವೇದ್ಯ ಅದೊಂದು ಪಾಡ್ಯ ಪೂಜೆ ಅಷ್ಟು ಮಾಡಿ ಮುಗಿಸೀನಿ. ಇನ್ನು ಸ್ವೀಟು ಅಂದ್ರೆ ಸ್ನ್ಯಾಕ್ಸು ಅಷ್ಟೆಲ್ಲ ಸ್ನ್ಯಾಕ್ಸ್ ಮಾಡಿದ್ದೆಲ್ಲ, ಹೀಗಾಗಿ ತಿನ್ನೋರ ಯಾರೂ ಇಲ್ಲ. ಹೀಗಾಗಿ ಸ್ವೀಟು ಅಂದ್ರೆ ಒಲ್ಲೆನೇ ಆಗತ್ತೆ ಬಿಟ್ರೆ ನಮ್ಮ ಮನ್ಯಾಗ. ನೋಡಿದ್ರೆ ಆತು ಅಂತಂದು ಹೇಳಿ ಅಷ್ಟಕ್ಕೆ ಬಿಟ್ಟು ನೋಡ್ರಿ. ಈಗ ಬರ್ತೀನಿ ನೆಗಡಿ ಆಗೈತಿ ಕರೆ ಹೇಳ್ಬೇಕಂದ್ರೆ. ಸ್ನ್ಯಾಕ್ಸ್ ಮಾಡೋವೆಲ್ಲ ಡೀಟೇಲಾಗಿ ಶೇರ್ ಮಾಡ್ಕೊಂಡ್ರಾತು ಅಂತ ಎಷ್ಟು ಅಂದ್ಕೊಂಡಿದ್ದೆ. ಸೊ ಆಗಲಿಲ್ಲ, ಗಡಬಡ ಗಡಬಡ ಎಲ್ಲ ಈ ವರ್ಷ ಹಂಗೆ ಆಗ್ಬಿಡ್ತು. ಏನು ಮಾಡೋಕ್ಕಾಗಿಲ್ಲ. ಪಾಡ್ಯದ್ದು ವ್ಲಾಗ್ ಇಷ್ಟು ನಡ್ದತ್ ನೋಡ್ರಿ ಈಗ ಸದ್ಯ.
ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.